ಎಲ್ಲರಿಗೂ ನಮಸ್ಕಾರ. 2024-25ನೇ ಸಾಲಿನ NSS ಕಾರ್ಯಕ್ರಮ ಅಧಿಕಾರಿಗಳ ಸಭೆಗೆ ಒಂದು NSS ಚಟುವಟಿಕೆಗಳಲ್ಲಿ ಎಲ್ಲರಿಗಿಂತ ವಿಭಿನ್ನವಾಗಿ ಹಾಗೂ ವಿನೂತನವಾಗಿ ವಿವಿಧ ಚಟುವಟಿಕೆಗಳನ್ನು ನಮಗೆ ಮಾಡಲು ಅನುವು ಮಾಡಿಕೊಟ್ಟು ಇವತ್ತು ತಮ್ಮ ಬ್ಯುಸಿ ಸ್ಕೆಡ್ಯೂಲ್ ಸಹ ಇದ್ದರೂ ಸಹ ನಮ್ಮ ಜೊತೆ ಬಂದು ನಮ್ಮ ಕಾರ್ಯಕ್ರಮದ ಸಭೆಯಲ್ಲಿ ಹಾಗೂ ನಮ್ಮ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಹಾಗೂ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಲು ಹಾಗೂ ಪ್ರಶಸ್ತಿಗಳನ್ನು ವಿತರಣೆ ಮಾಡಲು ನಮ್ಮ ಜೊತೆ ಇರ್ತಕ್ಕಂಥ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಲಿಂಗರಾಜ್ ಗಾಂಧಿ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಿದ್ದೇನೆ. ಕಳೆದ 10 ದಿನಗಳ ಹಿಂದೆ ಸಹ ವಿಶ್ವವಿದ್ಯಾಲಯದಲ್ಲಿ ಒಂದು ಸ್ವಯಂ ಸೇವಕರಿಗೆ ರಾಜ್ಯ ಮಟ್ಟದ ಯೂತ್ ಫೆಸ್ಟಿವಲ್, ರಾಜ್ಯ ಮಟ್ಟದ ಯುವ ಜನೋತ್ಸವವನ್ನು ಮಾಡಿದ್ವಿ. ಅದು ಸಹ ಅಚ್ಚುಕಟ್ಟಾಗಿ ಬಂತು. ಅದೇ ರೀತಿ ಇದು ಬಗ್ಗೆ ಇದಕ್ಕೆಲ್ಲ ಮುಖ್ಯ ಕಾರಣಕರ್ತರು ಹಾಗೂ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ತಕ್ಕಂಥ ಶ್ರೀ ಜವರೇಗೌಡ ಟಿ ಸರ್ ಅವರು, KAS ಕುಲಸಚಿವರು, ನಮ್ಮ ಬೆಂಗಳೂರು ನಗರ ವಿಶ್ವವಿದ್ಯಾಲಯ, ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಒಂದು ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ.
ಏನ್ ಕಳ್ಸಿ ಮಾಡ್ತೀರಲ್ಲ.
ಇಲ್ಲ, ಹಾಗಾಗಿ ಈ ಒಂದು ಮಾಡಬೇಕಾಗಿ ಬಂತು. ಅದೇ ರೀತಿ ನಮ್ಮ ಜೊತೆ ನಮ್ಮ ಕಾರ್ತಿಕೇಯನ್ ಸರ್ ಇದ್ದಾರೆ, ರಾಜ್ಯ ಕೇಂದ್ರ ಸರ್ಕಾರದ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀ
ಬೇಕು.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನನ್ನ ಸಹೋದ್ಯೋಗಿಗಳಾದ ಶ್ರೀ ಟಿ ಜವರೇಗೌಡರು, ಕುಲಸಚಿವರು ಆಡಳಿತ, ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮೊಡನೆ ಇರತಕ್ಕಂಥ ಪ್ರಾದೇಶಿಕ ನಿರ್ದೇಶಕರು, NSS ಪ್ರಾದೇಶಿಕ ಕಚೇರಿ, ಭಾರತ ಸರ್ಕಾರ, ಶ್ರೀ ಕಾರ್ತಿಕೇಯನ್ ರವರೇ, ಮತ್ತು ನಮ್ಮ ವಿಶ್ವವಿದ್ಯಾಲಯದ NSS ಘಟಕವನ್ನು ಅತ್ಯಂತ ಪರಿಣಾಮಕಾರಿಯಾಗಿ, ಯಶಸ್ವಿಯಾಗಿ, ಅರ್ಥಪೂರ್ಣವಾಗಿ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಸಂಯೋಜನಾಧಿಕಾರಿಗಳಾದಂಥ ಡಾಕ್ಟರ್ ಗೋವಿಂದೇಗೌಡ್ರೆ, ನಮ್ಮ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಸುಮಾರು 242 ಕಾಲೇಜುಗಳು ಬರ್ತವೆ. ಅದರಲ್ಲಿ 13 ಈ ಲೆಜಿಸ್ಲೇಟಿವ್ ಸೆಗ್ಮೆಂಟ್ಸು ಸೇರ್ಕೊಳ್ತದೆ. ಹಾಗಾಗಿ ನಾವು NSS ಘಟಕವನ್ನು ಹೊಸದಾಗಿ ತೆರಿಬೇಕಾಯಿತು ವಿಶ್ವವಿದ್ಯಾನಿಲಯ ಆದಮೇಲೆ. ಈ ಎಲ್ಲ ಕಾಲೇಜುಗಳಲ್ಲಿ ಹಿಂದೆಯೂ ಕೂಡ ಬಹಳ ವರ್ಷಗಳಿಂದ NSS ಘಟಕಗಳಿದ್ದು ತುಂಬ ಯಶಸ್ವಿಯಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾರೆ. ಆದರೆ ನಾವು ವಿಶ್ವವಿದ್ಯಾನಿಲಯವಾಗಿ ಸಂಯೋಜಿತ ಕಾಲೇಜುಗಳ NSS ಘಟಕಗಳೊಡನೆ ನಾವು ಕೋಆರ್ಡಿನೇಟ್ ಮಾಡ್ತಕ್ಕಂಥ, ಮಾರ್ಗದರ್ಶನ ನೀಡ್ತಕ್ಕಂಥ, ಜೊತೆಗೆ ನಮ್ಮದೇ NSS ಘಟಕವನ್ನು ಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗಿತ್ತು.
ಸಲ್ಲಿಸಿರುವಂತಹ ಅತ್ಯುತ್ತಮ ಸೇವೆಯನ್ನ ಪರಿಗಣಿಸಿ ಬೆಂಗಳೂರು ನಗರ ವಿಶ್ವವಿದ್ಯಾಲಯವು 2022-23ನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆಯ ಅತ್ಯುತ್ತಮ NSS ಘಟಕ ವಿಶ್ವವಿದ್ಯಾಲಯದ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಈ ಪ್ರಶಸ್ತಿಯನ್ನ ಶೇಷಾದ್ರಿಪುರಂ ಮಹಾವಿದ್ಯಾಲಯದ ಪ್ರಾಚಾರ್ಯರು ಪಡೆದುಕೊಳ್ತಾ ಇದ್ದಾರೆ. ದಯಮಾಡಿ ಮತ್ತೊಮ್ಮೆ ಆ ಮಹಾವಿದ್ಯಾಲಯಕ್ಕೆ ಜೋರಾದ ಚಪ್ಪಾಳೆ. ಹಾಗೇನೆ ಈ ಸಾಲಿನ 2022-23ನೇ ಸಾಲಿನ ಅತ್ಯುತ್ತಮ ಕಾರ್ಯಕ್ರಮಾಧಿಕಾರಿಯಾಗಿ ಶ್ರೀಯುತ ಮಂಜುನಾಥ್ ಹೆಚ್, ಶೇಷಾದ್ರಿಪುರಂ ಮಹಾವಿದ್ಯಾಲಯ, ಬೆಂಗಳೂರು ಇವರು ಪಡೆದುಕೊಂಡಿದ್ದಾರೆ. ಪ್ರಶಸ್ತಿಯನ್ನ ಮೌಂಟ್ ಕಾರ್ಮಲ್ ಮಹಾವಿದ್ಯಾಲಯವು ಪಡೆದುಕೊಂಡಿದೆ. ಹಾಗೆ ಕಾರ್ಯಕ್ರಮಾಧಿಕಾರಿಯಾಗಿ ಡಾಕ್ಟರ್ ಗೋವಿಂದೇಗೌಡ ಸರ್ ಕೂಡ ಪಡ್ಕೊಂಡಿದ್ದಾರೆ. ಅದೇ ಮಹಾವಿದ್ಯಾಲಯದ ಅತ್ಯುತ್ತಮ ಕಾರ್ಯಕ್ರಮಾಧಿಕಾರಿಯಾಗಿ ಡಾಕ್ಟರ್ ಗೋವಿಂದೇಗೌಡ ಸರ್ ಕೂಡ ಪಡೆದುಕೊಂಡಿದ್ದಾರೆ.
ಅಧಿಕಾರಿಯಾಗಿ ಪ್ರೊಫೆಸರ್ ಉಮೇಶ್ ಎಚ್, MLA ಪ್ರಥಮ ದರ್ಜೆ ಕಾಲೇಜು, ಮಲ್ಲೇಶ್ವರಂ, ಬೆಂಗಳೂರು. ಇವರಿಗೆ ರಾಷ್ಟ್ರೀಯ ಸೇವಾ ಯೋಜನೆಯ ಕ್ಷೇತ್ರದಲ್ಲಿ ಸಲ್ಲಿಸಿದ ಅತ್ಯುತ್ತಮ ಸೇವೆಯನ್ನು ಪರಿಗಣಿಸಿ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಈ ಪ್ರಶಸ್ತಿಯನ್ನ ಕೊಡಮಾಡಿದೆ. ಅತ್ಯುತ್ತಮ ಸ್ವಯಂ ಸೇವಕ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವ್ರು ಸರ್ಕಾರಿ ವಿಜ್ಞಾನ ಕಾಲೇಜು, ಬೆಂಗಳೂರು, ಚಂದು ಸಿ. ಅತ್ಯುತ್ತಮ ಸೇವೆಯನ್ನು ಪರಿಗಣಿಸಿ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ರಾಷ್ಟ್ರೀಯ ಸೇವಾ ಯೋಜನೆಯ ಅತ್ಯುತ್ತಮ ಸ್ವಯಂ ಸೇವಕ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದೆ. ಪ್ರಶಸ್ತಿಯನ್ನ ಪಡೆದುಕೊಂಡಂಥ ಘಟಕಕ್ಕೂ ಜೊತೆಗೆ ಪ್ರಾಚಾರ್ಯರಿಗೆ ಮತ್ತೆ ಆ ಕಾರ್ಯಕ್ರಮ.
ವಿಶ್ವವಿದ್ಯಾಲಯದ ಮಟ್ಟದ ಪ್ರಶಸ್ತಿ ಪ್ರದಾನವನ್ನು ಸಮಾರಂಭವನ್ನು ಈ ದಿವಸ ನಮ್ಮ ಸಂಯೋಜಿತ ಕಾಲೇಜುಗಳ ಏನು ಕಾರ್ಯಕ್ರಮ ಅಧಿಕಾರಿಗಳಿರ್ತಾರೆ ಅವರಿಗೆ ಮತ್ತು ವಿವಿಧ ಚಟುವಟಿಕೆಗಳಲ್ಲಿ ಭಾಳ ಯಶಸ್ವಿಯಾಗಿ ಕ್ರಿಯಾಶೀಲವಾಗಿ ಭಾಗವಹಿಸಿ ಸ್ಪರ್ಧೆಯಲ್ಲಿ ಗೆದ್ದಂತಹ ಸ್ವಯಂ ಸೇವಕ ವಿದ್ಯಾರ್ಥಿನಿಯರಿಗೆ, NSS ವಾಲಂಟಿಯರ್ಸಿಗೆ ವಿಶ್ವವಿದ್ಯಾಲಯದ ಮಟ್ಟದ ಪ್ರಶಸ್ತಿಯನ್ನು ಇವತ್ತು ಪ್ರದಾನ ಮಾಡಲಾಯಿತು. ನಮ್ಮ ವಿಶ್ವವಿದ್ಯಾಲಯದ NSS ಘಟಕಗಳು ಅತ್ಯಂತ ಕ್ರಿಯಾಶೀಲವಾಗಿ ಸಮಾಜದ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಮತ್ತು NSS ಮೂಲ ಆಶಯ ಏನಿದೆ, ಆ ಭಾವೈಕ್ಯತೆ, ಸೇವಾ ಸಂಸ್ಕೃತಿಯನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಬಂದಿದ್ದಾವೆ. ಮತ್ತು ನಮ್ಮ NSSನ ಸಂಯೋಜಿತ ಕಾಲೇಜುಗಳಲ್ಲಿ ಘಟಕಗಳು ಏನಿದ್ದಾವೆ, ಇವುಗಳಲ್ಲಿ ಈ ಒಂದು NSS ಸಂಸ್ಕೃತಿಯನ್ನು, ಸ್ವಯಂ ಸೇವಾ ಮನೋಭಾವವನ್ನು ಒಂದು ಪ್ರಸರಿಸುವಲ್ಲಿ ಅವು ಯಶಸ್ವಿಯಾಗಿ ಕೆಲಸ ಮಾಡಲಿ ಅನ್ನುವ ಸದುದ್ದೇಶದಿಂದ ನಾವು ಈ ಒಂದು ವಿಶ್ವವಿದ್ಯಾಲಯದ ಮಟ್ಟದ ಪ್ರಶಸ್ತಿ ಪ್ರದಾನವನ್ನು ಇವತ್ತು ಮಾಡಲಾಗಿದೆ. ಈ NSS ವಿಶ್ವವಿದ್ಯಾಲಯದ ಬೆಳವಣಿಗೆಯಲ್ಲಿ, ಕಾಲೇಜುಗಳ ಬೆಳವಣಿಗೆಯಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸ್ತದೆ. ಇದು ಕೇವಲ ವಿಶ್ವವಿದ್ಯಾಲಯಗಳು, ಶಿಕ್ಷಣ ಸಂಸ್ಥೆಗಳು ಪಠ್ಯದ ಕಲಿಕೆಗೆ, ಕೌಶಲದ ಅಭಿವೃದ್ಧಿಗಷ್ಟೇ ಒತ್ತನ್ನು ಕೊಡ್ತಕ್ಕಂಥಲ್ಲ, ಅವು ಒಂದು ಸೇವಾ ಮನೋಭಾವವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯತೆ, ರಾಷ್ಟ್ರೀಯ ಸೇವೆ, ಭಕ್ತಿ, ಭಾವೈಕ್ಯತೆಯ ಮನೋಭಾವಗಳನ್ನು ಮೂಡಿಸುವಲ್ಲಿ ಈ ಘಟಕಗಳು ಮತ್ತು NSS ಯೋಜನೆ ಪ್ರಮುಖ ಪಾತ್ರವನ್ನು ವಹಿಸ್ತದೆ ಅಂತ ಹೇಳ್ತಾ, ಈ ಒಂದು ಪ್ರಶಸ್ತಿಯಲ್ಲಿ ಅನ್ನು ಪಡೆದಂಥ ಎಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.